ಹಾಯ್, ಎಲ್ರಿಗೂ ನಮಸ್ಕಾರ and welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನೈಟಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಅತ್ತೆ ಮನೆಗೆ ಹೋಗೋದಿತ್ತು ಇವತ್ತು. ಸೊ ಅದಕ್ಕೆ ರೆಡಿಯಾಗಿ 7ಗೆ ವೆಯ್ಟ್ ಮಾಡ್ತಾ ಕೂತಿದ್ವಿ. ಬಟ್ ಹಸ್ಬೆಂಡ್ ಬಂದು ಲೇಟ್ ಆಯಿತು. ಆಲ್ಮೋಸ್ಟ್ 8:30ನೇ ಆಗಿಬಿಟ್ಟಿದೆ. ಹಾಗಾಗಿ ಇಷ್ಟೊತ್ತಲ್ಲಿ ಅತ್ತೆ ಮನೆಗೆ ಹೋಗೋದು ಬೇಡ, ನಾಳೆ ಬೆಳಗ್ಗೆ ಹೋಗೋಣ ಅಂತ ಹೇಳಿ ಈಗ ಅಮ್ಮನ ಮನೆಗೆ ಹೊರಟಿದ್ದೀನಿ. ಸೊ ಮಗ ಕಾಯ್ತಾ ಇದ್ದಾನೆ. ಈಗ ಹೋಗಿ ವಿಡಿಯೋನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ.
ಲಾಸ್ಟ್ ವ್ಲಾಗಲ್ಲಿ ಅಮ್ಮನ ಮನೆಯಿಂದ ವ್ಲಾಗ್ನ ಕೂಡ ಮಾಡಿದ್ದೆ. ಅದಾದಮೇಲೆ ನಾನು ಸ್ವಲ್ಪ ಸ್ಕೂಲಿಗೆ ಹೋಗೋದಿತ್ತು, ಮಗನ ಸ್ಕೂಲಿಗೆ. ಹಾಗಾಗಿ ಇಮಿಡಿಯೇಟಾಗಿ ಹೊರಟು ಬಂದೆ ಮಗನ ಬಿಟ್ಟು. ಮತ್ತೆ ವಾಪಸ್ ಹೋಗೋಣ ಅನ್ನೋ ಟೈಮಲ್ಲಿ ಹಸ್ಬೆಂಡ್ ನಾನೇ ಬರ್ತೀನಿ, ಒಟ್ಟಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಹಾಗಾಗಿ ನಾನು, ಹಸ್ಬೆಂಡ್, ಪಾಪು ಮತ್ತು ಈವ್ನಿಂಗು ಅಂದರೆ ನೈಟೇ ಆಗಿಬಿಟ್ಟಿತ್ತು ಆಲ್ಮೋಸ್ಟು, ಹೊರಟಿದ್ವಿ. ಸೊ ಮಗನ ಬಿಟ್ಟು ಬಂದಿದ್ದರಿಂದ ಸ್ವಲ್ಪ ಅವನಿಗೂ ಸ್ನ್ಯಾಕ್ಸ್ಗಳನ್ನೆಲ್ಲ ತೊಗೊಂಡು ಹೋಗೋಣ ಅಂತ ಹೇಳಿ ಸ್ನ್ಯಾಕ್ಸ್ಗಳನ್ನು ಕೂಡ ತೊಗೊಂಡು ಮನೆಗೆ ಆಲ್ಮೋಸ್ಟ್ ರೀಚ್ ಆಗೋ ತನಕ 9 ಓ ಕ್ಲಾಕೆ ಆಗಿತ್ತು. ಬಟ್ ಅಲ್ಲಿ ಊರಲ್ಲಿ ಪೂಜೆ ಇತ್ತು ಅಂತ ಹೇಳಿ ಮೆರವಣಿಗೆ ಎಲ್ಲ ಬರ್ತಾಯಿತ್ತು. ಸೊ ಹಾಗಾಗಿ ನಾವು ಕೂಡ ಸ್ವಲ್ಪ ದರ್ಶನ ಮಾಡ್ಕೊಳ್ಳೋಣ ಅಂತ ಹೇಳಿ ಆ ಪೂಜೆ ಎಲ್ಲ ಕೊಟ್ಟು ಪೂಜೆ ಎಲ್ಲ ಮಾಡಿಸ್ಕೊಂಡು ಆಲ್ಮೋಸ್ಟು ಊಟ ಎಲ್ಲ ಮುಗಿಸೋ ತನಕ 10:30ನೇ ಆಗ್ಬಿಟ್ಟಿತ್ತು. ಹಾಗಾಗಿ ಯಾವುದೂ ಕೂಡ ಹೆಚ್ಚು ಅಮ್ಮನ ಮನೇಲಿದ್ದಾಗ ಯೂಶ್ವಲಾಗಿ ಹೆಚ್ಚು ವೀಡಿಯೋಗಳನ್ನ ಮಾಡ್ಕೊಳಕ್ಕಾಗಲ್ಲ. ಸೊ ಮಾತುಕತೆ, ತಂಗಿ, ಅಮ್ಮ, ಅಪ್ಪ ಅಂತ ಇದ್ದೇ ಇರುತ್ತಲ್ವ, ಹಾಗಾಗಿ. ಸೊ ಅದಾದಮೇಲೆ ಮಕ್ಕಳು ಕೂಡ ಸ್ವಲ್ಪ ಓಡಾಡ್ಕೊಂಡು ಖುಷಿಯಾಗಿ ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು. ಜೊತೆಗೆ ನನ್ನ ಮಗಳದು ಮೇ ಬಿ ಈ ವಿಡಿಯೋದಲ್ಲಿ ಲಾಸ್ಟು ಅಂತ ಅನಿಸುತ್ತೆ, ಈ ರೀತಿ ಅವಳದು ರೆಡಿಯಾಗಿರೋದು. ನೆಕ್ಸ್ಟ್ ವ್ಲಾಗಲ್ಲಿ ಆಲ್ಮೋಸ್ಟ್ ಮುಡಿ ವ್ಲಾಗೇ ಆಗಿರುತ್ತೆ. ನೆಕ್ಸ್ಟು ಮುಡಿ ಕೊಡಿಸ್ಬೇಕು. ಸೊ ನಾಳೆ ಅತ್ತೆ ಮನೆಗೆ ಹೋಗೋದ್ರಿಂದ ಅವರು ಅತ್ತೆ ಏನಾದರೂ ನಾಳೆನೇ ಹೋಗೋಣ ಅನ್ನೋದಾದರೆ ನಾಳೆನೇ ಹೋಗಿ ಮುಡಿ ಮಾಡಿಸೋದು, ಇಲ್ಲ ಅಂತಂದರೆ ನಾಳಿದ್ದು ಹೋಗಿ ಮುಡಿ ಮಾಡಿಸೋದು ಅನ್ನೋ ಪ್ಲ್ಯಾನ್ ಇತ್ತು. ಹಾಗಾಗಿ ಅವರು ಸ್ವಲ್ಪ ಖುಷಿಯಾಗಿ ಡ್ಯಾನ್ಸ್ ಮಾಡ್ತಾಯಿದ್ರಲ್ವ, ಸೊ ಒಂದು ವಿಡಿಯೋ ಇರಲಿ ಅಂತ ಹೇಳಿ ಒಂದು ಕ್ಲಿಪ್ ತೊಗೊಂಡೆ.
ಬರ್ತಾರಲ್ಲ.
ಹೋಗಲಿದೆ.
ಬರ್ತಾರ ನಡಿ.
ನಾನು
ಬಿಡು, ಕಿತ್ತ ಬಿಡ ಬಿಡದ. ಏಯ್ ಗುಜ್ಜ.
ಹಾಯ್, ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ and welcome back to my YouTube channel. ನೆನ್ನೆ ನೈಟ್ ಎಂಡ್ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಮಾರ್ನಿಂಗು ಮತ್ತೆ ವ್ಲಾಗ್ನ ಶುರು ಮಾಡಿದ್ದೀನಿ. ಬೆಳಿಗ್ಗೆ ಬೇಗ ಎದ್ದು ರೆಡಿಯಾಗಿ ಬ್ರೇಕ್ಫಾಸ್ಟು ಕೂಡ ಆಯಿತು. ಅಮ್ಮ ಚಪಾತಿ ಪಲ್ಯ ಎಲ್ಲ ಮಾಡಿದರು. ಸೊ ತಿನ್ಕೊಂಡು ಇವಾಗ ನಗರಕ್ಕೆ ಬಂದ್ವಿ. ಇವತ್ತೇ ಅಪಾಯಿಂಟ್ಮೆಂಟ್ ಇತ್ತು ಅತ್ತೆಗೆ. ಸೊ ಅತ್ತೆನ ಮೈಸೂರಿಗೆ ಕರ್ಕೊಂಡು ಹೋಗಬೇಕು ತೋರಿಸ್ಲಿಕ್ಕೆ ಅಂತ. ಹಾಗಾಗಿ ಬೇಗನೆ ಹೊರಟ್ವಿ. ಯಾಕಂದರೆ ಇಲ್ಲಿ ಬಂದ ಮೇಲೆ ಇಲ್ಲಿ ಸ್ವಲ್ಪ ಟೈಮ್ ಇದ್ದು ಅವ್ರನ್ನ ಮತ್ತೆ ಮೈಸೂರಿಗೆ ಕರ್ಕೊಂಡು ಹೋಗ್ಬೇಕಲ್ಲ ಅಂತ. ಇವಳು ರೆಡಿನೇ ಮಾಡಿಸ್ಕೊಳ್ಳಿಲ್ಲ. ನೆನ್ನೆ ಹೋದ್ಮೇಲೆ ಸ್ವಲ್ಪ ಯಾಕೋ ಕೋಲ್ಡ್ ಆಗಿತ್ತು. ಮಲ್ಕೊಂಡು ಊಟ ಮಾಡಿ, ಬೆಳಿಗ್ಗೆ ಬೇಗ ಎದ್ದಿದ್ದರಿಂದ ರೆಡಿ ಮಾಡೋಣ ಅಂತಂದರೆ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿ ಏನೂ ಬಟ್ಟೆನೇ ಹಾಕ್ಸ್ಕೊತಾ ಇರಲಿಲ್ಲ. ಹಾಗಾಗಿ ಬಿಡು, ಹೇಗಿದ್ರು ಇವಾಗ ಮನೆಗೆ ಹೋಗ್ತೀವಲ್ವ ಅತ್ತೆ ಮನೆಗೆ, ಸೊ ಅಲ್ಲಿ ರೆಡಿ ಮಾಡಿಕೊಂಡು ಮೈಸೂರಿಗೆ ಕರ್ಕೊಂಡು ಹೋಗೋಣ ಅಂತ ಹೇಳಿ ಹಾಗೆ ಕರ್ಕೊಂಡು ಬಂದಿದ್ದೀನಿ. ಜಸ್ಟ್ ಹೇರ್ ಕುಮ್ ಸ್ವಲ್ಪ ಮಾಡಿಸ್ಕೊಂಡು, ಅದು ಸರಿಯಾಗಿ ಮಾಡಿಸ್ಕೊಂಡಿಲ್ಲ, ಬಟ್ಟೆ ಅಂತೂ ಹಾಕಿಸ್ಕೊಳ್ಳಿಲ್ಲ. ಮತ್ತೆ ನಂಜನಗೂಡಿಗೆ ಕರ್ಕೊಂಡು ಹೋಗ್ತಾರೆ ಅಂತ ಅವ್ರಣ್ಣ ಈಗ ಅಮ್ಮನ ಮನೇಲೇ ಇರೋದ್ರಿಂದ ಮಗ ಅವನ ಜೊತೆ ಆಟ ಆಡಬೇಕು ಅಂತ ಹೇಳಿ ರೆಡಿ ಆದರೆ ಕರ್ಕೊಂಡು ಹೋಗ್ಬಿಡ್ತಾರೆ ಅಂತ ಅಂದ್ಬಿಟ್ಟು ರೆಡಿನೂ ಆಗಲಿಲ್ಲ. ಹಾಗಾಗಿ ಅದೇ ಡ್ರೆಸ್ಸಲ್ಲೇ ಕರ್ಕೊಂಡು ಬಂದಿದ್ದೀನಿ. ಇವಾಗ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಮಾಡಿಸಿ ಅವಳು ರೆಡಿ ಮಾಡಿಕೊಂಡು ನೆಕ್ಸ್ಟು ಮೈಸೂರಿಗೆ ಹೋಗಬೇಕು ಅತ್ತೆ ಕರ್ಕೊಂಡು. ಅವ್ರಿಗೆ ಜನರಲ್ ಚೆಕಪ್ ಇದೆ, ಹಾಗಾಗಿ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ, ಆಫ್ಟರ್ನೂನ್ ಕೊಟ್ಟಿದ್ದಾರೆ. ಬಟ್ ಹಸ್ಬೆಂಡಿಗೆ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಬಂದು ಸ್ವಲ್ಪ ಕೆಲಸಗಳನ್ನ ಮುಗಿಸ್ಕೊಂಡು ಒಟ್ಟಿಗೆ ಹೋಗಿ ಮನೆಗೆ ಆಮೇಲೆ ಅತ್ತೆನ ಕರ್ಕೊಂಡು ಹೋಗೋಣ ಅಂತ ಹೇಳಿ ಬೇಗನೆ ಬಂದ್ವಿ. ಆ್ಯಂಡ್ I hope ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇರೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸ್ವಲ್ಪ ಕೋಲ್ಡ್ ಆಗಿರೋದ್ರಿಂದ ಅಷ್ಟೊಂದು ಆ್ಯಕ್ಟಿವ್ ಇಲ್ಲ. ಹಾಯ್ ಮಾಡಿ ಚಿನ್ನ, ಹಾಯ್. ಏನಾಗಿದೆ ನಿನಗೆ? ಸೊ ಆದರೆ ಇವಳು ಕ್ಲಿನಿಕ್ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿ ತನಕ ಶಿರಪ್ ಹಾಕೋಣ, ಇನ್ ಕೇಸ್ ಕ್ಯೂರ್ ಆಗಲಿಲ್ಲ, ಇದೇ ರೀತಿ ಸ್ವಲ್ಪ ಡಲ್ ಆಗಿಬಿಟ್ಟಿದ್ದಾಳೆ, ನನ್ನ ವಾಯ್ಸು ಕೂಡ ಅಷ್ಟೊಂದಿಲ್ಲ. ಹಂಗಾಯ್ತು ಅಂತಂದರೆ ಹಾಗೆ ಇವಳು ಒಟ್ಟಿಗೆ ತೋರಿಸ್ಕೊಂಡು ಬರೋಣ ಅಂತ. ಏನಾಯ್ತು? ಆಯಿ ಆಗಿದ್ಯಾ? ಆಯಿ ಆಗ್ಬಿಟ್ಟಿದ್ಯಾ ನಿಂಗೆ? ಬಾ, ಏನು ಫೋನ್ ಬೇಕಾ? ಅವಳಿಗೆ ಫೋನ್ ಬೇಕು ಈಗ. ಹಾಯ್ ಮಾಡ್ಕೊಡ್ತೀನಿ, ಮಾಡಲ್ವಾ? ಆಯಿ ಆಗಿದೆ ನಿನಗೆ? ಹಾಂ, ಔಷಧಿ ಹಾಕೊಡ್ಲಾ? ಶಿರಪ್ ಕುಡ್ಕೋ, ಶಿರಪ್ ಕುಡಿತ್ಯಾ? ಹ್ಞೂ ಹ್ಞೂ. ಬೆಳಗ್ಗೆನೆ ಸಿಕ್ಕಾಪಟ್ಟೆ ಬಿಸಿಲು ನಗರದಲ್ಲಿ, 8 ಗಂಟೆಗೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ತಿಂಡಿ ತಿನ್ಕೊಂಡು ಹೊರಡೋ ತನಕ ಬಿಸಿಲೇ ಜಾಸ್ತಿ ಆಗ್ಬಿಟ್ಟಿತ್ತು. ಅಳ್ತಿದ್ದಾಳೆ ಈಗ.
ಅತ್ತೆದು ಕೂಡ ಅಪಾಯಿಂಟ್ಮೆಂಟ್ ಇದ್ದಿದ್ದರಿಂದ ಬೇಗ ಬೇಗನೆ ಕೆಲಸ ಎಲ್ಲ ಮುಗೀತು. ಸೊ ಅವ್ರದ್ದು ಕೂಡ ಕ್ಲಿನಿಕೆಲ್ಲ ತೋರಿಸಿ ಮನೆಗೆ ರೀಚ್ ಆಗೋ ತನಕ ಆಲ್ಮೋಸ್ಟು 7:30ನೇ ಆಗಿಬಿಟ್ಟಿತ್ತು. ಅವತ್ತು ಸಂಜೆ ಒಂದು ರಿಸೆಪ್ಷನ್ ಇತ್ತು, ಹಾಗಾಗಿ ಹೋಗಿ ಅಟೆಂಡ್ ಮಾಡಿ ಬರೋಣ, ಹೇಗಿದ್ರು ಬಂದಿದ್ದೀವಲ್ವ ನಗರಕ್ಕೆ, ಇಲ್ಲೇ ನಗರ ನಿಯರೆಸ್ಟೇ ಇದ್ದಿದ್ದು ಚೌಲ್ಟ್ರಿಯಲ್ಲಿ. ಹಾಗಾಗಿ ಹೋಗಿ ಫಂಕ್ಷನು ಕೂಡ ಅಟೆಂಡ್ ಮಾಡಿ ಬಂದಂಗೆ ಆಗುತ್ತೆ ಅಂತ ಹೇಳಿ ಫಂಕ್ಷನಿಗೂ ಕೂಡ ಬಂದ್ವಿ. ಪಾಪುಗೂ ಕೂಡ ಸ್ವಲ್ಪ ಕೋಲ್ಡ್ ರಿಲೀಫ್ ಆಗಿತ್ತು ಅಂತ ಹೇಳಿ ಸ್ವಲ್ಪ ಆಟ ಆಡೋಕ್ಕೆ ಶುರು ಮಾಡ್ತಾಯಿದ್ಲು. ಹಾಗಾಗಿ ನಮಗೂ ಕೂಡ ಸ್ವಲ್ಪ ಸಮಾಧಾನ ಆಯಿತು. ಇಲ್ಲ ಅಂತಂದರೆ ನೆಕ್ಸ್ಟ್ ಡೇಗೆಗೋಸ್ಕರನೇ ನಾವು ಬಂದಿದ್ದು, ಪಾಪುಗೆ ಮುಡಿ ಕೊಡ್ಸೋಣ ಅಂತ ಅದೇ ಒಂದು ಟೆನ್ಷನ್ ಆಗ್ತಾಯಿತ್ತು. ಅವಳಿಗೆ ಕೋಲ್ಡು ಅಥವಾ ಜ್ವರ ಏನಾದರೂ ಸ್ವಲ್ಪ ಲೈಟಾಗಿ ಜ್ವರ ಕೂಡ ಇತ್ತು, ಕಡಿಮೆ ಆಗಲಿಲ್ಲ ಅಂತಂದರೆ ಏನು ಮಾಡೋದು ಅಂತ. ಸೊ ಬಟ್ ಸ್ವಲ್ಪ ಆ್ಯಕ್ಟಿವ್ ಆಗಿ ಆಟ ಆಡ್ತಾಯಿದ್ಲು. ಅದನ್ನು ನೋಡಿ ನಮಗೂ ಕೂಡ ಸ್ವಲ್ಪ ಸಮಾಧಾನ ಆಯಿತು, ನಾಳೆ ಮುಡಿಗೆ ಹೋಗ್ಬೋದಲ್ಲ ಅಂತ ಹೇಳಿ. ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಬರಬೇಕಾದ್ರೆ ನಾಳೆ ಪಾಪುಗೆ ಮುಡಿ ಇದ್ದಿದ್ದರಿಂದ ದೇವ್ರಿಗೆ ಸ್ಯಾರಿ ಕೂಡ ತೊಗೊಂಡಿರಲಿಲ್ಲ. ಆನ್ the way ಒಂದು ಶಾಪು ಕೂಡ ಇತ್ತು ಅಲ್ಲೇ, ಹಾಗಾಗಿ ಇಲ್ಲೇ ತೊಗೊಂಬಿಡೋಣ. ಯೂಶ್ವಲಾಗಿ ಹೆಚ್ಚು ಏನು ಕಲೆಕ್ಷನ್ಸ್ಗಳೇನು ಇರಲ್ಲ ದೇವ್ರಿಗೆ ಅಂದಾಗ, common colours red, green, yellow ಈ ರೀತಿ ಇಟ್ಟಿರ್ತಾರೆ. ಸೊ ಹೋದ ತಕ್ಷಣ ಇಮಿಡಿಯೇಟಾಗಿ ಒಂದು 2 to 3 ಮಿನಿಟ್ಸಲ್ಲೇ ಸಿಕ್ತು. ನಾನು ಕಾಮನಾಗಿ ದೇವ್ರಿಗೆ ಸ್ಯಾರಿ ಅಂತಂದಾಗ ಜಾಸ್ತಿ ಗ್ರೀನ್ ಕಲರ್ನೇ ಪ್ರಿಫರ್ ಮಾಡ್ತೀನಿ. ಗ್ರೀನ್ ಬ್ಯಾಂಗಲ್ಸ್, ಗ್ರೀನ್ ಸ್ಯಾರೀಸ್ ಎಲ್ಲ ಚೆನ್ನಾಗಿರತ್ತೆ ಅಂತ ಹೇಳಿ. ಸೊ ಹೋದ ತಕ್ಷಣ ಕೂಡ ಗ್ರೀನ್ ಕಲರೇ ಇತ್ತು. ಇನ್ ಕೇಸ್ ಇಲ್ಲ ಅಂತಂದರೆ ಮರೂನ್ ಅಥವಾ ರೆಡ್ ತೊಗೊಂಡ್ರು ಕೂಡ ಒಳ್ಳೆಯದು. ಸೊ ಗ್ರೀನ್ ಕಲರ್ ಇತ್ತಲ್ಲ, ನೋಡಿದ ತಕ್ಷಣ ಇಷ್ಟನೂ ಕೂಡ ಆಯಿತು ಅಂತ ಹೇಳಿ ಇದನ್ನೇ ಫೈನಲ್ ಮಾಡಿಸ್ಕೊಂಡು ಇದಕ್ಕೆ ಕಾಂಬಿನೇಷನ್ ಆಗಿ ಬ್ಯಾಂಗಲ್ ಜೊತೆಗೆ ಮೂಗ್ತಿ ಕೂಡ ತೊಗೊಬೇಕಿತ್ತು. ಸೊ ಮೂಗ್ತಿನೂ ಕೂಡ ತೊಗೊಂಡು ಮನೆಗೆ ರೀಚ್ ಆಗೋ ತನಕ 10, 10:30ನೇ ಆಗ್ಬಿಟ್ಟಿತ್ತು.
ಸೊ ಊಟ ಎಲ್ಲ ಆಯಿತು. ಊಟ ಮುಗಿಸ್ಕೊಂಡು ಇವಾಗ ಜಸ್ಟು ಮನೆಗೆ ಬಂದ್ವಿ. ಆ್ಯಂಡ್ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope video ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೀಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡೋಣ. Thank you, thanks for watching.